ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಎಂಟನೇ ತರಗತಿಯ ತೃತೀಯ ಭಾಷೆ ಹಿಂದಿ ವಿಷಯದ ಮೌಲ್ಯಾಂಕನ ಮಾದರಿ ಪ್ರಶ್ನೆ ಪತ್ರಿಕೆ ಒಂದನ್ನು ಅವುಗಳ ಉತ್ತರದೊಂದಿಗೆ ವಿಶ್ಲೇಷಿಸೋಣ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಎಂಟನೇ ತರಗತಿ ತೃತೀಯ ಭಾಷೆ ಹಿಂದಿ ಫಸ್ಟ್ ಮೇನ್ निम्नलिखित प्रश्नों के लिए चार चार विकल्प दिया गए हैं, सही उत्तर चुनकर लिखिए. ಹದಿನಾರು ಪ್ರಶ್ನೆಗಳಿರ್ತವೆ. ಫಸ್ಟ್ ಕ್ವಶನ್, ಮೇರೆ ಪಾಸ್ ಏಕ್ ಉಪಾಯ ಹೈ, ಪಾಸ್ ಶಬ್ದ ಕಾ ವಿಲೋಮ್ ಶಬ್ದ. ಸೊ ಪಾಸ್ ಅನ್ನೋದರ ವಿಲೋಮ ಶಬ್ದ ದೂರ ಆಗಿರುತ್ತೆ. ಹಾಗಾಗಿ ಕೊಟ್ಟಿರೋ ನಾಲ್ಕು ಆಪ್ಷನ್ ಅಲ್ಲಿ option B is the right answer. ಎರಡನೇ ಪ್ರಶ್ನೆ, ಬಚ್ಚ ಬಚ್ಚಿ, ಲಡ್ಕ ಲಡ್ಕಿ. ಸೊ ಹಾಗಾಗಿ ಬಚ್ಚ ಏಕವಚನ, ಸ್ತ್ರೀಲಿಂಗ ಪುಲ್ಲಿಂಗ, ಹಾಗಾಗಿ ಲಡ್ಕ ಲಡ್ಕಿ ಆಗುತ್ತೆ. Option B is the right answer. ಮೂರನೇ ಪ್ರಶ್ನೆ, ಪೇಟ್ ಸೆ ಫಲ್ ಗಿರಾ. ಸೊ ರೇಖಾಂಕಿತ್ ಶಬ್ದಕ ಅನ್ಯವಚನ ರೂಪ. ಸೊ ಪೇಡ್ಗೆ ಅನ್ಯವಚನ ರೂಪ ಪೇಡ್ ಆಗುತ್ತೆ. ಹಾಗಾಗಿ ಅದೇ answer option A paid is the right answer. ನಾಲ್ಕನೇ ಪ್ರಶ್ನೆ, ಅಕ್ಬರ್ ಕಿಲ್ಕಿಲಾಕರ್ ಹನ್ಸ್ ಪಡೆ ವಾಕ್ಯ ಮೇ ಸನ್ಯ ಶಬ್ದ. ಸೊ ಇವು ಕೊಟ್ಟಿರೋ ವಾಕ್ಯದಲ್ಲಿ ಸನ್ಯ ಯಾವುದಂತ ಹೇಳಿದ್ರೆ ಅಕ್ಬರ್. ಹಾಗಾಗಿ option D Akbar is the right answer. ಐದನೇ ಪ್ರಶ್ನೆ, ಚಂಪಾ ವ್ಯಕ್ತಿವಾಚಕ ಸಂಜ್ಞೆ, ನದಿ ಜಾತಿವಾಚಕ್. ಹಾಗಾಗಿ ಕೊಟ್ಟಿರೋ ಈ ನಾಲ್ಕು ಆಪ್ಷನ್ ಅಲ್ಲಿ ಆಪ್ಷನ್ ಎ ಜಾತಿವಾಚಕ್ is the right answer. ಆರನೆಯ ಪ್ರಶ್ನೆ, ಹಮ್ ಚಲ್ತೆ ಚಲ್ತೆ ಸ್ಕೂಲ್ ಪಹುಚ್ತೆ ಹೈ ವಾಕ್ಯ ಮೇ ದ್ವಿರುಕ್ತಿ ಶಬ್ದ. ಸೊ ಈ ಕೊಟ್ಟಿರೋ ವಾಕ್ಯದಲ್ಲಿ ದ್ವಿರುಕ್ತಿ ಯಾವುದು? ಸೊ ಹಮ್ ಚಲ್ತೆ ಚಲ್ತೆ, ಸೊ ಚಲ್ತೆ ಚಲ್ತೆ ಅನ್ನೋದು ದ್ವಿರುಕ್ತಿಗೆ ಬರ್ತದೆ. ಹಾಗಾಗಿ ಕೊಟ್ಟಿರೋ ನಾಲ್ಕು ಆಪ್ಷನ್ ಅಲ್ಲಿ ಆಪ್ಷನ್ ಬಿ ಚಲ್ತೆ ಚಲ್ತೆ is the right answer. Next ಏಳನೇ ಪ್ರಶ್ನೆ, ಕರ್ಣ ಕರಾನ, ಪಡ್ನ ಪಡಾನ. ಇಲ್ಲಿ ಪ್ರಥಮ ಪ್ರೇರಣಾರ್ಥಕ ಕೊಟ್ಟಿದ್ದಾರೆ, ಹಾಗಾಗಿ ಪಡ್ನ ಪಡಾನ ಆಗಬೇಕು. ಆಪ್ಷನ್ ಸಿ ಪಡಾನ is the right answer. Next ಎಂಟನೇ ಪ್ರಶ್ನೆ, ನಿಮ್ನಲಿಖಿತ್ ಮೇಸೆ ಶುದ್ಧ ವಾಕ್ಯ. ಇಲ್ಲಿ ನಾಲ್ಕು ವಾಕ್ಯಗಳನ್ನ ಕೊಟ್ಟಿದ್ದಾರೆ ಮಕ್ಕಳ. ಬೆಂಗಳೂರು ಕರ್ನಾಟಕ ರಾಜಧಾನಿ ಹೈ, ಲಡ್ಕಾ ಪಲಂಗ್ ಸೆ ಗಿರ್, ಬೀರ್ಬಲ್ ಅಕ್ಬರ್ ಕಾ ಮಂತ್ರಿ ಹೈ, ಬೋಲೆ ಗಬರ್ ಗೈ. ಸೊ ಇದರಲ್ಲಿ ಸರಿಯಾದಂಥ ಶುದ್ಧ ವಾಕ್ಯ ಬೀರ್ಬಲ್ ಅಕ್ಬರ್ ಕಾ ಮಂತ್ರಿ ಹೈ. ಸೊ ಇದು ಸರಿಯಾದಂಥ ಶುದ್ಧ ವಾಕ್ಯ, ಹಾಗಾಗಿ option B is the right answer. ಒಂಬತ್ತನೇ ಪ್ರಶ್ನೆ, ಇನ್ಮೆ ಸೆ ಸಹಿ ಬರ್ತನಿ ವಾಲಿ ಶಬ್ದ. ಸೊ ಕೊಟ್ಟಿರೋದ್ರಲ್ಲಿ ಕಬೂತರ್ is the right answer, ಹಾಗಾಗಿ ಆಪ್ಷನ್ ಎ ಕಬೂತರ್ is correct. ಹತ್ತನೇ ಪ್ರಶ್ನೆ, ಇಲ್ಲಿ ನೋಡಿ ಸೂರ್ಯನ ಚಿತ್ರ ಕೊಟ್ಟಿದ್ದಾರೆ, ಚಿತ್ರಕ್ಕೆ ಸಂಬಂಧಿತ ಶಬ್ದ exactly it is a Surya, option B is the right answer. ಹನ್ನೊಂದನೇ ಪ್ರಶ್ನೆ, ಉಲ್ಲು ಬನಾನ ಮುಹಾವರೇಕ ಅರ್ಥ. ಸೊ ಉಲ್ಲು ಬನಾನ ಅಂದ್ರೆ ಮೂರ್ಖ ಬನಾನ. ಹಾಗಾಗಿ ಕೊಟ್ಟಿರೋ ನಾಲ್ಕು ಆಪ್ಷನ್ ಅಲ್ಲಿ ಆಪ್ಷನ್ ಎ ಮೂರ್ಖ ಬನಾನ ಸರಿಯಾದಂತಹ ಉತ್ತರ. ಹನ್ನೆರಡನೇ ಪ್ರಶ್ನೆ, ಉನ್ಮೆ ಏಕ್ ಶಬ್ದತ ಕೆಲಟ್. ಸೊ ರೇಖಾಂಕಿತ ಶಬ್ದಕ ವಿಲೋಮ ಶಬ್ದ. ಸೊ ಇದರ ವಿಲೋಮ ಶಬ್ದ ಏಕ್ ಅಂದ್ರೆ ಅನೇಕ ಆಗುತ್ತೆ. ಹಾಗಾಗಿ option C is the right answer. ಹದಿಮೂರನೇ ಪ್ರಶ್ನೆ, ನಿಮ್ನಲಿಖಿತ ಶಬ್ದೋ ಮೇ ಸೆ ವ್ಯಕ್ತಿವಾಚಕ ಸಂಜ್ಞಾ. ಸೊ ಕೊಟ್ಟಿರೋದ್ರಲ್ಲಿ ವ್ಯಕ್ತಿವಾಚಕ ಸಂಜ್ಞಾ ಯಾವುದು? ಪುರುಷ್, ದೇಶ್, ಪ್ರಯತ್ನ, ಭಾರತ್. ಸೊ ಹಾಗಾಗಿ ವ್ಯಕ್ತಿವಾಚಕ ಸಂಜ್ಞಾ ಭಾರತ್ ಆಗುತ್ತೆ. Option D is the right answer. ಹದಿನಾಲ್ಕನೇ ಪ್ರಶ್ನೆ, ಕ್ರಿಯೆಗೆ ವಿಶೇಷಣತ ಬತಾನೆ ವಾಲ ಶಬ್ದ. ಸೊ ಕ್ರಿಯಾ ವಿಶೇಷಣ ಅಂತ ಹೇಳುವಂಥದ್ದು ಯಾವುದು? ಕ್ರಿಯಾ ವಿಶೇಷಣ. Option B is the right answer. ಹದಿನೈದನೇ ಪ್ರಶ್ನೆ, ನಿಮ್ನಲಿಖಿತ ಪದ್ಯಾಂಶ ಮೇ ಪ್ರಯುಕ್ತ ತುಕಾಂತ್ ಶಬ್ದ ಅಂದ್ರೆ ರೈಮಿಂಗ್ಸ್ ಅನ್ನ ನಾವು ಇಲ್ಲಿ ಬರಿಬೇಕಾಗತ್ತೆ. ಸೊ ಇದರಲ್ಲಿ ಮಾಲಾ ಡಾಲಾ is the exact word. So ಹಾಗಾಗಿ ಕೊಟ್ಟಿರೋ ನಾಲ್ಕು ಆಪ್ಷನ್ ಅಲ್ಲಿ ಮಾಲಾ ಡಾಲಾ is the correct answer. Next ಹದಿನಾರನೇ ಪ್ರಶ್ನೆ, ನಾಕ್ ಸುಗಂಧ, ಮೂಗು ಸುಗಂಧ ವಾಸನೆಯನ್ನ ನೋಡುತ್ತೆ, ಕಾನ ಏನ್ ಮಾಡುತ್ತೆ? ಸುನಾನ. ಸೊ ಅದು ಕಿವಿ ಕೇಳುತ್ತೆ. ಹಾಗಾಗಿ ಸುನನ is the right answer. ಹಾಗಾಗಿ option D is the right answer. So ಇದಿಷ್ಟು ಮಕ್ಕಳು ನಿಮಗಿಲ್ಲಿ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರ್ತವೆ. ಕ್ವಶ್ ಆನ್ಸರನ್ನ ಸೆಲೆಕ್ಟ್ ಮಾಡಿ ಕರೆಕ್ಟ್ ಆಗಿರೋ ಆನ್ಸರನ್ನ ಅದರ ಸಂಕೇತಾಕ್ಷರ ಜೊತೆನೇ ಬರಿಬೇಕು. ಆಗ ನಿಮಗೆ ಪೂರ್ಣ ಆನ್ಸರ್ ಸಿಗುತ್ತೆ, ಮಾರ್ಕ್ಸ್ ಸಿಗುತ್ತೆ. ನೆಕ್ಸ್ಟ್ ಸೆಕೆಂಡ್ ಮೇ ನಿಮ್ನಲಿಖಿತ ಪ್ರಶ್ನೋಕೆ ಉತ್ತರ ಏಕ್ ಏಕ್ ವಾಕ್ಯ ಮೇ ಲಿಖಿಯೇ. ಸೊ ಹದಿನೇಳನೇ ಪ್ರಶ್ನೆ, ಏಕ್ ದಿನ್ ಬೋಲೆ ಕ್ಯಾ ಕರ್ ರಹಾ ಥಾ. ಹದಿನೆಂಟನೇದು ಮೇಜರ್ ಕೋ ತುರಂತ್ ಕಿಸ್ಕಾ ಸ್ಮರಣ್ ಹೋ ಗಯಾ. ಹತ್ತೊಂಬತ್ತನೇದು ಬಿಲ್ಲಿ ಕ್ಯಾ ಲೇಕರ್ ಆಯಿ. ಇಪ್ಪತ್ತನೇದು ಯುವಕ್ ಕೈಸಾತ. ಸೊ ತುಂಬ ಈಸಿ ಆಗಿದ್ದಾವೆ. ನಾನು ನಿಮ್ಗೆ ಈ ಕ್ವಶನ್ಸು ನೋಡಿ ಈ ರೀತಿ ಪ್ಯಾಟ್ರನಲ್ಲಿ ಬರುತ್ತೆ. ನಾನು ಇನ್ನೊಂದು ಕ್ವಶನ್ಗೆ ಸಂಪೂರ್ಣ ಆನ್ಸರನ್ನು ನಾನು ಮಾಡಿದ್ದೀನಿ. ನಾಲ್ಕು ಪ್ರಶ್ನೆಗಳಿದ್ದಾವೆ. ನೆಕ್ಸ್ಟ್ ಥರ್ಡ್ ಮೇ ನಿಮ್ನಲಿಖಿತ ಪ್ರಶ್ನೋಕೆ ಉತ್ತರ ದೋ ಯಾ ತೀನ್ ವಾಕ್ಯ ಮೇ ಲಿಖಿಯೇ. ಇಪ್ಪತ್ತೊಂದನೇ ಪ್ರಶ್ನೆ, ಅಮೃತ್ಸರ್ ಕೆ ಆಸ್ಪತಾಲ್ ಮೇ ಮೇಜರ್ ಕೆ ಅಂತಿಮ ಶಬ್ದ ಕ್ಯಾ थे. ಇಪ್ಪತ್ತೆರಡನೇದು ಗಾಂಧೀಜಿ ಪರ್ ನಾಟಕೋं का क्या प्रभाव पड़ा. ಇಪ್ಪತ್ಮೂರನೇದು ಸಮಾಚಾರ ಪತ್ರ ಕೆ ಕೌನ್ ಕೌನ್ ಸೆ ವಿಷಯ ಹೋತೆ ಹೈ. ಇಪ್ಪತ್ನಾಲ್ಕನೇದು ಬಾದಲ್ ಕೈಸೆ ಬಂತೆ ಹೈ. ಇಪ್ಪತ್ತೈದನೇದು ಸಂತುಲಿತ ಆಹಾರ ಕಾ ಮತಲಬ್ ಕ್ಯಾ ಹೈ. ಇಪ್ಪತ್ತಾರನೇದು ಬೀರ್ಬಲ್ ಕೆ ಅನುಸಾರ್ ಗೋಡೆ ಕೆ ಮಾಲಿಕ್ ಕಿ ದೋ ಷರತ್ತು ಕ್ಯಾ ಥಿ. ಸೊ ಇದಿಷ್ಟು ನಿಮಗೆ ಎರಡು ಅಂಕಕ್ಕೆ ಬರುವಂತಹ ಪ್ರಶ್ನೆಗಳಾಗಿರ್ತವೆ ಮಕ್ಕಳ. ನೆಕ್ಸ್ಟ್ ಮೇನ್ ನಿಮ್ನಲಿಖಿತ ಪ್ರಶ್ನೋಕೆ ಉತ್ತರ ಚಾರ್ ಚೇ ವಾಕ್ಯ ಮೇ ಲಿಖಿಯೇ. ಸೊ ಇಲ್ಲಿ ನಿಮಗೆ ಮೂರು ಅಂಕದ ಮೂರು ಪ್ರಶ್ನೆಗಳಿದಾವೆ. ಮೊದಲನೇದು ಇಪ್ಪತ್ತೇಳನೇ ಪ್ರಶ್ನೆ ಏನ್ ಕೊಟ್ಟಿದ್ದಾರೆ ಅಂದ್ರೆ ನಿಮ್ನಲಿಖಿತ ವಾಕ್ಯಕ್ಕೋ ಸಹಿ ಘಟನಾನುಕ್ರಮ ಸೆ ಲಿಖಿಯೇ. ಇಲ್ಲಿ ಈ ಘಟನೆಗಳ ನಡೆದಿರೋ ಕ್ರಮಾನ ಕ್ರಮಾನುಸಾರವಾಗಿ ನೀವು ಬರಿಬೇಕಾಗುತ್ತೆ. ಇಲ್ಲಿ ನಾಲ್ಕು ಕೊಟ್ಟಿದ್ದಾರೆ ನೋಡಿ ಮಕ್ಕಳ.
ತಿಮ್ಮಕ್ಕ ಕಾ ಜನ್ಮ ಕಕ್ಕೇನಹಳ್ಳಿ ಗಾಂವ್ ಮೇ ಹುವಾ. ಉನ್ಹೋನೆ ಬಚ್ಚೆ ಕೆ ಗೋದ್ ಲಿಯಾ. ತಿಮ್ಮಕ್ಕ ನೆ ರಾಸ್ತೆ ಕೆ ದೋನೋ ಔರ್ ಪೇಡ್ ಲಗಾಯೆ. ಉನ್ಕಾ ವಿವಾಹ ಬಿಕಲ್ ಚಿಕ್ಕಯ್ಯ ಕೆ ಸಾಥ್ ಹುವಾ. ಸೊ ಇಲ್ಲಿ ಮೊದಲನೇದು ಯಾವ್ದು ಬರಬೇಕು ಅಂದರೆ ಇದು ಬರಬೇಕು, ತಿಮ್ಮಕ್ಕ ಕಾ ಜನ್ಮ ಕಕ್ಕೇನಹಳ್ಳಿ ಗಾಂವ್ ಮೇ ಹುವಾ. ನೆಕ್ಸ್ಟ್ ಉನ್ಕಾ ವಿವಾಹ ಬಿಕಲ ಚಿಕ್ಕಯ್ಯ ಕೆ ಸಾಥ್ ಹುವಾ, ಎರಡನೇದು ಇದು ಬರುತ್ತೆ. ಮೂರನೇದು ತಿಮ್ಮಕ್ಕ ಮೂರನೇದು ಉನ್ಹೋನೆ ಬಚ್ಚೆ ಕೋ ಗೋದ್ ಲಿಯಾ. ನೆಕ್ಸ್ಟ್ ಲಾಸ್ಟಿಗೆ ಬರೋದು ತಿಮ್ಮಕ್ಕ ನೆ ರಾಸ್ತೆ ಕೆ ದೋನೋ ಓರ್ ಪೇಡ್ ಲಗಾಯೆ. ಸೊ ಈ ರೀತಿ ನೀವು ಕ್ರಮಾನುಸಾರವಾಗಿ ಬರೆದ್ರೆ ಮೂರು ಅಂಕ ನಿಮಗೆ ಸಿಗುತ್ತೆ. ನೆಕ್ಸ್ಟ್ ಇಪ್ಪತ್ತೆಂಟನೇ ಪ್ರಶ್ನೆ, ಪದ್ಯ ಭಾಗ ಪೂರ್ಣ ಕೀಜಿಯೇ. ಸೊ ಈ ಪದ್ಯವನ್ನ ಅಭ್ಯಾಸ ಮಾಡ್ಕೊಂಡಿರಿ. ನೆಕ್ಸ್ಟ್ ಇಪ್ಪತ್ತೊಂಬತ್ತನೇ ಪ್ರಶ್ನೆಯಲ್ಲಿ ದೋಹೆ ಕಾ ಭಾವಾರ್ಥ ಅಪ್ನೆ ಶಬ್ದಕ್ಕೆ ಶಬ್ದ ಮೇಲೆ ಲಿಖಿಯೇ ಕೇಳಿರ್ತಾರೆ. ಸೊ ದೋಹೆಯ ಭಾವಾರ್ಥ ಕಂಪಲ್ಸರಿ ಕೇಳ್ತಾರೆ, ಹಾಗಾಗಿ ಕಲ್ತ್ಕೊಳ್ಳಿ. ನೆಕ್ಸ್ಟ್ ಮೂವತ್ತನೇ ಕ್ವಶನ್, ನಿಮ್ನಲಿಖಿತ್ ಗದ್ಯಾಂಶ ಪಡ್ಕರ್ ಪ್ರಶ್ನೋಕೆ ಉತ್ತರ ಲಿಖಿಯೇ. ಸೊ ಇಲ್ಲಿ ಗದ್ಯಾಂಶ ಕೊಟ್ಟಿದ್ದಾರೆ, ತುಂಬಾ ಈಸಿ ಇರುತ್ತೆ ಮಕ್ಕಳ, ಡೈರೆಕ್ಟಾಗಿ ನೀವು ಆನ್ಸರನ್ನು ಬರಿತಾ ಹೋಗ್ಬೋದು. ಓದ್ಕೊಳ್ಳಿ, ಆನ್ಸರ್ ಹೇಳ್ತಾ ಹೋಗ್ತೀನಿ. ಚರಿತ್ರವನ್ ಕಾ ಅರ್ಥ ಕ್ಯಾ ಹೈ? ಸೊ ಅಲ್ಲೇ ಇದೆ ನೋಡಿ, ಚರಿತ್ರವನ್ ಕಾ ಅರ್ಥ ಇಮಾನ್ದಾರ್, ಸಚ್ಚ, ದಯಾವನ್, ಕರ್ಮಟ್, ಸಾತ್ವಿಕ್ ಔರ್ ಕಪಟ್ಹೀನ ವ್ಯಕ್ತಿತ. ಸೊ ಇದಿಷ್ಟು ಬರೆದ್ರೆ ಆನ್ಸರ್ ಒಂದ್ ಅಂಕ ಸಿಗುತ್ತೆ. ನೋಡಿ ಇಲ್ಲೇ ಇದೆ ಆನ್ಸರ್. ನೆಕ್ಸ್ಟ್ ಕಿಸ್ಮೆ ಆಪರ್ ಬಲ್ ಹೋತಾ ಹೈ. ಸೊ ಅದಕ್ಕೆ ಚರಿತ್ರ ಬಲ್ ಯಾನ ಸಚ್ಚರಿತ್ರ ಮೇ ಅಪ್ನ ಅಪರ್ ಬಲ್ ಹೋತಾ ಹೈ. ಸೊ ಅದಷ್ಟು ಬರೆದ್ರೆ ಒಂದು ಅಂಕ. ನೆಕ್ಸ್ಟ್ ಚರಿತ್ರವನ್ ಕಿಸ್ ಕಾಮ್ ಕೆ ಲಿಯೇ ಸದೈವ ತತ್ಪರ್ ರಹತೆ ಹೈ. ಸೊ ಪೂರೆ ದೇಶ್ ಕಿ ಭಲಾಯಿ ಕೆ ಲಿಯೇ ಸದೈವ ತತ್ಪರ್ ರಹತೆ ಹೈ. ಇಷ್ಟು ಬರೆದ್ರೆ ನಿಮಗೆ ಆನ್ಸರ್ ಸಿಗುತ್ತೆ, ಒಂದು ಅಂಕ ಸಿಕ್ಬಿಡುತ್ತೆ. ನೆಕ್ಸ್ಟ್ ಅಚ್ಚೆ ಚರಿತ್ರವಾಲೆ ವ್ಯಕ್ತಿಯೋಂಕೋ ಕ್ಯಾ ಕಹತೆ ಹೇ? ಒಳ್ಳೆ ವ್ಯಕ್ತಿತ್ವ ಇರುವಂತಹ ವ್ಯಕ್ತಿಯನ್ನ ಏನಂತ ಹೇಳಿ ಕರೀತಾರೆ? ಚರಿತ್ರವನ್ ಅಂತ ಹೇಳಿ ಕರೀತಾರೆ. ಸೊ ಇದಿಷ್ಟು ಬರೆದ್ರೆ ನಾಲ್ಕು ಅಂಕ ನಿಮಗೆ ಸಿಗುತ್ತೆ. ಸೊ ಹಾಗಾಗಿ ತುಂಬ ಈಸಿಯಾಗಿ ಬರಿಬೋದು, ಪ್ಯಾಸೇಜನ್ನು ಅಟೆಂಡ್ ಮಾಡಲೇಬೇಕು. ನೆಕ್ಸ್ಟ್ ಲಾಸ್ಟ್ ಮೇ ನಿಮಗೆ ಕಿಸಿ ಕಾರಣ್ ಬತಾತೆ ಹುಯೆ ದೋ ದಿನ್ ಕಿ ಚುಟ್ಟಿ ಮಾಂಗ್ತೆ ಹುಯೆ ಅಪ್ನೆ ಕಕ್ಷಾ ಅಧ್ಯಾಪಕ್ಕೆ ನಾಮ್ ಪರ್ ಚುಟ್ಟಿ ಪತ್ರ ಲಿಖಿಯೆ. ಸೊ ಚುಟ್ಟಿ ಪತ್ರ ಬರಿಬೇಕಾಗಿರುತ್ತೆ. ಸೊ ಪ್ಯಾಟ್ರನ್ ನಿಮ್ಮ ಶಾಲೆಯಲ್ಲಿ ಹೇಳ್ಕೊಟ್ಟಿರ್ತಾರೆ. ಆಲ್ರೆಡಿ ನಾನು ಒಂದು ಮಾಡೆಲ್ ಕ್ವಶನ್ ಪೇಪರಲ್ಲಿ ನಾನು ಹೇಳಿದ್ದೀನಿ. ಸೊ ಚೆನ್ನಾಗಿ ಅಭ್ಯಾಸ ಮಾಡಿಕೊಂಡು ನಿಮ್ಮ ಎಕ್ಸಾಮಲ್ಲಿ ಒಳ್ಳೆಯ ಅಂಕ ತೆಗೆದುಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. All the best.